ಕಣ್ಣಿನ ಡಾಕ್ಟ್ರು ಅಂದರೆ ನನಗೆ ಒಂಥರ ಪ್ರೀತಿ ಒಂಥರ ಭಯ ಅವರು ಒಂಥರ ನನ್ನ ಪ್ರಕಾರ ತತ್ವಜ್ಞಾನಿಗಳನ್ನಬೇಕೋ ಭವಿಷ್ಯವಾದಿಗಳನ್ನಬೇಕೋ ಗೊತ್ತಾಗಲ್ಲ ಇಪ್ಪತ್ತು ವರ್ಷ ಹಿಂದೆ ನನಗೆ ಸ್ವಲ್ಪ ಸರಿಯಾಗಿ ಕಾಣಿಸ್ಲಿಲ್ಲ ಓದುವಾಗ ನಾನು ಹೆಂಡತಿ ಒತ್ತಾಯಕ್ಕೆ ಹೋದೆ ಡಾಕ್ಟರ್ ಕಡೆ ಡಾಕ್ಟ್ರೆಲ್ಲ ಪರೀಕ್ಷೆ ಮಾಡಿ ನಿಮಗೆ ಸಮೀಪ ದೃಷ್ಟಿ ಎಂದರು ಮಯೋಪಿಯ ಅಂದರು ಅಂದರೆ ಏನು ಅಂತ ಕೇಳಿದೆ ನಿಮಗೆ ದೂರದೃಷ್ಟಿ ಇಲ್ಲ ಅಂತ ಹೇಳಿದರು ಇದು ನನ್ನ ಹೆಂಡತಿ ಮೊದಲೇ ಹೇಳಿದ್ದು ನನಗೆ ನಿಮಗೆ ದೂರದೃಷ್ಟಿ ಇಲ್ಲ ದೂರದೃಷ್ಟಿ ಇಲ್ಲ ಅಂತ ನನಗೆ ಇವ್ರಿಗೆ ಹೆಂಗೆ ಗೊತ್ತಾಯಿತು ಅಂತ ನನಗೆ ದೂರದೃಷ್ಟಿ ಇಲ್ಲ ಅನ್ನೋದು ಇವ್ರಿಗೆ ಹೆಂಗೆ ಗೊತ್ತಾಯಿತು ಅಂತ ಅವ್ರು ಹೇಳಿದರು ನಮ್ಮ ಮಷೀನಲ್ಲೇ ಗೊತ್ತಾಗತ್ತೆ ನಿಮ್ಮ ಮನೆ ಬಾರಿ ಇಷ್ಟೇ ಅಂತೇಳಿ ಅಂದರೆ ನಮ್ಮ ಭವಿಷ್ಯವನ್ನು ಕೂಡ ಮನುಷ್ಯ ಮನುಷ್ಯನಲ್ಲಿ ನೋಡುವಂಥವ್ರು ಕಣ್ಣಿನ ಡಾಕ್ಟ್ರು ಈಗ ಇಬ್ಬರು ಕಣ್ಣಿನ ಡಾಕ್ಟ್ರ್ ಜೊತೆ ಕೂಡಿದ್ದಾರೆ ಒಬ್ಬರು ಐವತ್ತೆಂಟು ವರ್ಷಗಳಿಂದ ಮಂದಿಗೆ ಕಣ್ಣಿನ ದೃಷ್ಟಿ ಕೊಟ್ಟಂಥ ಎಮ್ ಎಮ್ ಜೋಶಿಯವರ ನೇತ್ರ ನೇತ್ರಾಲಯ ಮೂವತ್ತು ವರ್ಷಗಳ ಅಹರ್ನಿಶಿ ಪ್ರಯತ್ನದಿಂದ ಅವರು ಭಾಳ ಚಂದ ಹೇಳಿದರು ಶಿವರಾಮ್ ಅವರು ನಮ್ಮ ಮನೆಯಲ್ಲಿ ನಾನು ಮೊದಲನೇ ಡಾಕ್ಟ್ರು ಪರಂಪರೆ ಅಂತ ಬಂದಿಲ್ಲ ಈ ಮೊದಲು ಡಾಕ್ಟರ್ ಆಗೋವರಿಗೆ ತುಂಬ ಕಷ್ಟ ವ್ಯವಸ್ಥೆಯನ್ನು ಸೆಟ್ ಮಾಡೋದು ಭಾಳ ಕಷ್ಟ ಒಂದು ವ್ಯವಸ್ಥೆ ಇದ್ದರೆ ಮುಂದುವರ್ಸ್ಕೊಂಡು ಹೋಗೋದು ಬೇರೆ ಹಾಗೆ ತಾನು ಒಬ್ಬರೇ ನಿಂತ್ಕೊಂಡು ಅದೆಷ್ಟು ಕಷ್ಟ ಅನುಭವಿಸಿದ್ರೋ ಗೊತ್ತು ಅವ್ರಿಗೆ ಗೊತ್ತು ಮಾದರಿ ಗೊತ್ತು ಒಂದು ಸಂಸ್ಥೆ ಕಟ್ಟಿ ನೆಲೆಸಿದ್ರಲ್ಲ ಮೂವತ್ತು ವರ್ಷ ಅಷ್ಟೇ ಅಲ್ಲ ನಾನು ನೆನಪಿದೆ ಡಾಕ್ಟರ್ ಶಿವರಾಮ್ ಅವರೊಂದು ಡಾಕ್ಯುಮೆಂಟ್ ಕಳಿಸಿದ್ರು ನನಗೆ ಮೋಸ್ಟ್ ಸಫಿಸ್ಟಿಕೇಟೆಡ್ ಆಪ್ರೇಷನ್ ಥೇಟರ್ ತಮ್ಮದು ಅಂತ ಅವಾರ್ಡ್ ಬಂದಿತ್ತು ಅಂದರೆ ಒಂದು ಅಂಥ ಊರಲ್ಲಿ ಕೂಡ ಹ್ಯಾಗೋ ಮಾಡಿ ಹ್ಯಾಗೋ ಪೇಷಂಟ್ಸ್ ಬರ್ತಾರಲ್ಲ ಅಂತ ಮಾಡೋದಲ್ಲದೆ ತುಂಬ ಚೆನ್ನಾಗೇ ಮಾಡಬೇಕು ನೀವು ಬೆಂಗಳೂರಲ್ಲಿ ಹೋದರೆ ಹಾಸ್ಪಿಟ್ಲಲ್ಲಿ ಏನು ಸಿಗುತ್ತೋ ಆ ಸ್ಪಷ್ಟಕ್ಕೆ ಇಲ್ಲೂ ಸಿಗ್ತದೆ ಅಂತ ಪ್ರೀತಿಯನ್ನು ಮಾಡೋದಿದೆಯಲ್ಲ ಹಾಗೆ ತಾನು ಗಣೇಶ ನೇತ್ರಾಲಯ ಒಂದೇ ಆಗಿ ನಡೆಸಿದಂಥ ಶಿವರಾಮ್ ಅವರು ಇವತ್ತು ಅದನ್ನು ಜೋಶಿಯವ್ರ ನೇತ್ರ ಮರ್ಜ್ ಮಾಡಬೇಕು ಅಂದ್ಕೊಂಡಿದ್ದಾರೆ ಸುಲಭದ ಕೆಲಸ ಅಲ್ಲ ಸ್ನೇಹಿತರೆ ಹೇಳ್ತೀನಿ ಅವರೇನೋ ಹೇಳಿಬಿಟ್ರು ಮ ಮಗಳನ್ನು ಮದುವೆ ಮಾಡಿಕೊಡುವಾಗ ಏನಾಗುತ್ತೆ ಅಂತ ಮಗಳನ್ನು ಕೊಟ್ಟಿಲ್ಲ ನಿಮ್ಮನ್ನು ನೀವು ಕೊಡ್ತಾ ಇದ್ದೀರಿ ಈಗ ದೊಡ್ಡ ಕೆಲಸ ಇದು ಸಣ್ಣದಲ್ಲ ಇದು ತಾನೇ ಅದು ಆಗಿ ಮೂವತ್ತು ವರ್ಷ ಸಹಸ್ರ ದುಡಿದು ಕಟ್ಟಿದಂಥ ಸಂಸ್ಥೆಯನ್ನು ಈಗ ನನಗೆ ನನ್ನದಲ್ಲ ಇದು ಇವತ್ತಿಂದ ಒಂದು ಸಮಗ್ರಕ್ಕೆ ಸೇರಿದ್ದು ಅಂತ ಕೊಡೋ ಮನೋಭಾವ ಇದೆಯಲ್ಲ ಇದು ಬಹುದೊಡ್ಡ ದೃಷ್ಟಿ ದೂರದೃಷ್ಟಿತ್ವ ನಿಮಗಿದೆ ನನಗಿಲ್ಲ ನಿಮಗಿದೆ ಅದೇ ಇದು ಕೊಲ್ಯಾಬೊರೇಷನ್ ಕಾಲ ಇದೆ ದ ಏಜ್ ಆಫ್ ಕೊಲ್ಯಾಬೊರೇಷನ್ಸ್ ಅಂತ ವಿ ಈಸ್ ಆಲ್ವೇಸ್ ಸ್ಟ್ರಾಂಗರ್ ದೆನ್ ಐ ಅಂತ ನಾನು ಒಬ್ಬನೇ ಎಷ್ಟೇ ಕೆಲಸ ಮಾಡಿದರೂ ಕೂಡ ಇಬ್ಬರು ಸೇರಿದರೆ ಕೆಲಸ ಜಸ್ಟ್ ಬಲವತ್ತರ ಆಗ್ತದೆ ಅಂತ ಹೇಳಿ ನಾವೆಲ್ಲ ರಿಲೇ ರೇಸ್ ನೋಡಿದ್ದೀವಿ ನಾವು ನೂರು ಮೀಟ್ರ್ ಓಡೋದು ಹಂಡ್ರೆಡ್ ಇಂಟು ಫೋರ್ ರಿಲೇ ಅಂತ ಮಾಡ್ತಾರೆ ಒಬ್ಬ ಓಡ್ತಾನೆ ನೂರು ಮೀಟ್ರ್ ಮಾತ್ರ ಓಡ್ತಾನೆ ತನ್ನ ಕೈಯಲ್ಲಿನ ಕೋಲ್ ಇನ್ನೊಬ್ಬ ಕೊಡ್ತಾನೆ ಅವನು ನೂರು ಮೀಟ್ರ್ ಓಡ್ತಾನೆ ಅಂದರೆ ಯಾರೂ ತಮ್ಮನ್ನು ಹೆಚ್ಚು ಸುಟ್ಟುಕೊಳ್ಳದಾರ್ದೇ ಹೆಚ್ಚು ಪರಿಶ್ರಮ ಪಡಲಾರದೆ ಇರುವಷ್ಟು ಶಕ್ತಿಯನ್ನು ಅತ್ಯಂತ ಏಕಾಗ್ರ ಮಾಡಿ ನೂರು ಮೀಟ್ರ್ ಓಡಬೇಕಷ್ಟೇ ನಾನು ನೂರು ನಾನು ಓಡೋ ಕಾಣ ಇಲ್ಲ ಇನ್ನೊಬ್ಬ ನೂರು ಮೀಟರ್ ಓಡ್ತಾನೆ ಆದರೆ ಇಡೀ ಟೀಮ್ ಗೆಲ್ತದ್ ಕೊನೆಗೆ ಓಡೋದು ನಾನು ನೂರೇ ಮೀಟ್ರ್ ಆದರೂ ಫೋರ್ ಇಂಟು ಹಂಡ್ರೆಡ್ ಮೀಟರ್ ಇಲ್ಲದಲ್ಲಿ ಟೀಮ್ ಗೆಲ್ಲುತ್ತೆ ಹಾಗೆ ನಾನು ಎಷ್ಟೇ ಚೆಂದ ಮಾಡಿದರೂ ಕೂಡ ಇನ್ನೊಬ್ಬರು ಅದೇ ಸಮಾನ ಮನಸ್ಕರು ಸೇರಿಕೊಂಡಾಗ ಬಹುದೊಡ್ಡ ಕೆಲಸ ಆಗ್ತದೆ ಅನ್ನೋ ನಂಬಿಕೆಯಿಂದಾಗಿ ಇವತ್ತಿನ ಸಂಗಮ ಆಗ್ತಾಯಿದೆ ಆ ಸಂಗಮಕ್ಕೆ ಸಂಭ್ರಮ ಇದೆ ತಾವು ನೋಡಿರಬೇಕು ಬಹುಶಃ ರುದ್ರಪ್ರಯಾಗಕ್ಕೆ ಯಾರಾದರೂ ಹೋಗಿದ್ದರೆ ಮೇಲೆ ಎರಡು ನದಿಗಳು ಸಂಗಮ ಆಗೋದು ಕಾಣುತ್ತೆ ಮೇಲೆ ನಿಂತ್ಕೊಂಡ ಕ್ಲಿಯರ್ ಕಾಣಿಸುತ್ತೆ ಅದು ಎಷ್ಟು ಚಂದ ಒಂದು ಅಲಕನಂದ ನದಿ ಇನ್ನೊಂದು ಮಂದಾಕಿನಿ ನದಿ ಅಲಕನಂದ ಮಂದಾಕಿನಿ ಎರಡೂ ಸೇರ್ಕೊಂಡಾಗ ನಿಮಗೆ ಬಣ್ಣ ಕ್ಲಿಯರ್ ಕಾಣಿಸುತ್ತೆ ಒಂದು ಬ್ರೌನ್ ಇದೆ ಒಂದು ತಿಳಿ ನೀರಿದ್ದಿದೆ ಎರಡೂ ಸೇರ್ಕೊಂಡು ನಿಮಗೂ ಸ್ವಲ್ಪ ಹೊತ್ತು ಬಣ್ಣ ಬೇರೆ ಬೇರೆಯೂ ಕಾಣಿಸುತ್ತೆ ಮೊದಲು ಆದರೆ ಮುಂದೆ ಎರಡೂ ಸೇರಿ ಭಾಗೀರಥಿ ಆಗ್ತದೆ ಇದಾಗಿದ್ದ ಹಾಗೆ ಗಣೇಶ ನೇತ್ರಾಲಯ ಎಮ್ ಎಂ ಜೋಶಿ ನೇತ್ರಾಲಯ ಸಂಗಮದಲ್ಲಿ ಸೇರಿಕೊಂಡಾಗ ಸ್ವಲ್ಪ ಕಾಲ ಜೊತೆಗೆ ನಡೆದು ಮುಂದೆ ಒಂದಾಗುವಂಥದ್ದು ಇದೆಯಲ್ಲ ಇದೊಂದು ಬಹುದೊಡ್ಡ ಕಾರ್ಯ ಬಹುಶಃ ಶಿರ್ಸಿ ಜನ ಮುಂದೆ ಅಭಿಮಾನ ಪಡುವಂಥ ಒಂದು ಕಾರ್ಯ ಯಾಕಂದರೆ ಯಾವ ಸೌಲಭ್ಯವನ್ನು ಶಿವರಾಮ್ ಅವ್ರು ಕೊಡಬಹುದಾಗಿತ್ತೋ ಯಾವ ಸೌಲಭ್ಯವನ್ನು ಎಮ್ ಜೋಶಿ ಜೋಶಿಯವರು ಅಲ್ಲಿ ಕೊಡ್ತಾ ಇದ್ದಾರೋ ಅದು ಎರಡೂ ಸೇರಿ ಬಲವತ್ತರಗೊಂಡು ಎಲ್ರಿಗೂ ಅದೇ ಸೇವೆ ಸಿಗೋದಾದರೆ ನನ್ನ ಪ್ರಕಾರ ಶಿರ್ಸಿ ಜನರಿಗೆ ಒಂದು ಭಾಗ್ಯ ಸಿಕ್ಕ ಹಾಗೆ ಇದು ಅದಾಗಲಿ ಅಂತ ನನ್ನ ಆಶೆ ನಾನು ನೋಡಿದಾಗ ನಾನಾಗಲೇ ರಿಲೇ ರೇಸ್ ಬಗ್ಗೆ ಹೇಳಿದೆ ಇಡೀ ಮನುಷ್ಯ ಜೀವನವೇ ಒಂಥರ ರಿಲೇ ರೇಸ್ ಇತ್ತು ಎಷ್ಟು ಶತಶತಮಾನಗಳಿಂದ ಮನುಷ್ಯ ಜೀವ ಬಂದಿದೆ ಭೂಮಿ ಮೇಲೆ ನಡ್ಕೊಂಡು ಬಂದಿದೆ ಹೇಗೆ ಬದಲಾವಣೆ ಆಯಿತು ಅಂತಕೊಡು ಒಂಥರ ಮೈ ರೋಮಾಂಚನ ಆಗುತ್ತೆ ಕಾಡಲ್ಲಿದ್ದ ಮನುಷ್ಯ ಗವಿಯಲ್ಲಿದ್ದಂಥ ಮನುಷ್ಯ ನೋಡಿದ ಒಂದು ಸಲ ಆಕಾಶದಿಂದ ನೀರು ಬೀಳೋಕ್ಕೆ ಶುರು ಆಯಿತು ಗಾಬರಿ ಆಯಿತು ಅವನಿಗೆ ಎಲ್ಲಿದ್ದು ಅಂತ ನೀರಿದು ಒಂದೇ ಸಮ ಬಂತು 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 ತಿಂಗಳಗಟ್ಟಲೆ ಮಳೆ ಬಂತು ನದಿಗಳು ಉಕ್ಕೇರಿದು ಪ್ರವಾಹ ಬಂತು ತನ್ನ ಜೊತೆಗಿದ್ದಂಥ ಜನರು ದನಗಳು ಕೊಚ್ಚಿಕೊಂಡು ಹೋದವು ಆ ರುದ್ರ ರಮಣೀಯತೆ ಗಾಬರಿಯಾಗಿ ಹೋದ ಮನುಷ್ಯ ಇದು ಇದು ಏನು ಬಂತಿದು ಅಂತ ಸ್ವಲ್ಪ ದಿವಸಕ್ಕೆ ಮಳೆ ನಿಂತು ಚಳಿ ಶುರು ಆಯಿತು ಹಿಂಗೆ ಆಯ್ತಲ್ಲ ಒಂದೇ ಸಲ ಮಳೆ ನಿಂತು ಚಳಿ ಶುರು ಆಯಿತು ಸ್ವಲ್ಪ ದಿವ್ಸಕ್ಕೆ ಬೇಸಿಗೆ ಬೇಸಿಗೆ ಶುರು ಆಯಿತು ಅವನು ಗಮನಿಸಿದ ಮೊದಲನೇ ಸಲ ಗಾಬರಿ ಆದ ಪುನರಾವರ್ತನೆ ಆಗೋಕ್ಕೆ ಶುರು ಆಯಿತು ಅವನು ಗಮನಿಸಿದ ಓಹೋ ಈ ಕಾಲಕ್ಕೆ ಮಳೆ ಆಗತ್ತೆ ಈ ಕಾಲಕ್ಕೆ ಚಳಿ ಆಗತ್ತೆ ಈ ಕಾಲಕ್ಕೆ ಬಿಸಿಲು ಬರುತ್ತೆ ಅಂತ ಗೊತ್ತಾಯಿತು ಆ ಮನುಷ್ಯನಿಗೆ ಏನು ಬೆರಗಾಗಿರ್ಬೇಕಲ್ಲ ಇವತ್ತು ಅಭ್ಯಾಸ ಆಗಿ ಹೋಗಿದ್ದೆ ನಮಗೆ ನೋಡಿ ಎಲ್ಲಾನು ಮೊದಲನೇ ಸಲ ನೋಡಿದಾಗ ಏನು ಬೆರಗಾಗ್ತದೆ ಆ ಮನುಷ್ಯನಿಗೆ ಅದ್ಭುತವಾದಂಥ ಬೆರಗದು ನೋಡಿದ ಕಣ್ಣು ತೆಗೆದು ನೋಡಿದ ನವಿಲಿನ ನಾಟ್ಯ ನೋಡಿದ ಕೋಗಿಲೆ ಧ್ವನಿ ಕೇಳಿದ ನವಿಲಿ ನೋಡಿದ ತಾನು ಹಾಕಿ ಕುಣಿಬೇಕು ಅನ್ನಿಸ್ತು ಅದೊಂದು ನೃತ್ಯ ಬಗೆಯಿತು ನೃತ್ಯಶಾಲಿ ಆಯಿತು ನೃತ್ಯದ ಬಗೆಯಿತು ಹಾಡಬೇಕು ಅಂತ ಹೋದಾಗ ಒಂದು ಗಾಯಕ ಅದ ಏನು ಚೆಂದ ಅಲ್ಲ ಮೇಲೆ ನಿಂತ್ಕೊಂಡಾಗ ಕಣಿವೆ ಪ್ರದೇಶ ನೋಡಿದಾಗ ಹಸಿರಿದೆ ಅಲ್ಲಿ ಬೋರ್ಗರಿಯುವಂಥ ಜಲಪಾತ ಇದೆ ಅದೆಲ್ಲ ಚಿತ್ರದಲ್ಲಿಳಿಸ್ಬೇಕು ಅಂತ ಚಿತ್ರಗಾರ ಅದ ಅದನ್ನು ವರ್ಣಿಸಬೇಕು ಅಂತ ಹೋದಾಗ ಸಾಹಿತಿ ಅದ ಯಾವನು ಭಾವಕೋಶದಲ್ಲಿ ಸೇರಿದನು ಅವನ ಕವಿಯಾದ ಸಾಹಿತಿ ಅದ ಏನು ಅದ್ಭುತ ಅಂತ ಮೆಚ್ಚಿಕೊಂಡವನು ಸಾಹಿತ್ಯ ಅದ ಇನ್ನೊಬ್ಬ ಹಾಗಿರಲಿಲ್ಲ ಅವನು ಮೆಚ್ಕೊಳ್ಳಿಲ್ಲ ಇದು ಯಾಕೆ ಆಯ್ತಿದು ಯಾಕೆ ಬದಲಾಗತ್ತೆ ಮಳೆ ಯಾಕೆ ಬಿಸಿಲು ಯಾಕೆ ಬಂತು ಪ್ರತಿಯೊಂದಕ್ಕೂ ಯಾಕೆ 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 ಅಂತ ಕೇಳೋಕ್ಕೆ ಶುರು ಮಾಡಿದಂಥ ಮನುಷ್ಯ ವಿಜ್ಞಾನಿ ಬುದ್ಧಿ ಪ್ರಧಾನವಾದಾಗ ವಿಜ್ಞಾನಿ ಆದ ಭಾವ ಪ್ರಧಾನವಾದಾಗ ಕವಿಯಾದ ಸಾಹಿತ್ಯ ಆದರೆ ಮೂರನೇದು ಅವನು ಇನ್ನೊಬ್ಬ ಇದ್ದ ಅವನ ಬುದ್ಧಿ ಮತ್ತು ಭಾವಗಳನ್ನು ದಾಟಿ ಅಲೌಕಿಕದಡೆಗೆ ಮಗ ಮಾಡಿ ನಿಂತಾಗ ಇದ್ರ ಹಿಂದೆ ಯಾವುದೋ ಒಂದು ಶಕ್ತಿ ಇರಬೇಕಲ್ಲ ಅಂತ ಹೋದ ಒಂದು ಅಧ್ಯಾತ್ಮ ಶಕ್ತಿ ಆದ ಅಧ್ಯಾತ್ಮೀಯ ಆದ ಧರ್ಮದರ್ಶಿಯಾದ ಈ ಮೂರು ಜನ ಏನು ಮಾಡಿದರು ಇದ್ರು ಅದೇ ಭೂಮಿಯಲ್ಲಿದ್ದರು ಈ ವಿಜ್ಞಾನಿ ಅದೊಂದು ತನ್ನ ಸ್ವಭಾವದವ್ರನ್ನ ಹುಡ್ಕೊಂಡು ಹುಡ್ಕೊಂಡು ಹೋಗಿ ಒಂದು ಗುಂಪು ಮಾಡಿಕೊಂಡ ಅದೇ ಥರ ಕವಿ ತನ್ನ ಮನಸ್ಸಿನ ಹೊಂದುವಂಥ ಜನ ಸೇರಿಸಿ ಇನ್ನೊಂದು ಗುಂಪು ಮಾಡಿಕೊಂಡ ಅಧ್ಯಾತ್ಮ ಜೀವಿ ತಂದೆ ಒಂದು ಗುಂಪು ಮಾಡಿಕೊಂಡ ಇದು ಭಾಳ ಮುಖ್ಯ ಆಗಿಬಿಡಕ್ಕಾದದ್ದು ಒಬ್ಬನೇ ಇದ್ರೆ ಸುಖ ಇಲ್ಲ ನಮ್ಮ ಗುಂಡಪ್ಪನವ್ರು ಭಾಳ ಚೆನ್ನಾಗಿ ಹೇಳ್ತಾರೆ ಒಬ್ಬಂಟಿ ಎಂತಿಹುದು ಬೇಸರ ಕಗ್ಗದಲ್ಲಿ ಬರ್ತದೆ ಕೋಟಿ ರೂಪದಲ್ಲಿ ಹೊಮ್ಮುವೇನೋ ತಾನೆಂದು ನೆಳಸಿದನಂತೆ ಆ ಎಳಸಿಕೆಯ ಮಾಯೆ ನಮ್ಮಿರವು ಮಾಯೆಯಲ್ಲಿ ಮಂಕುತಿಮ್ಮ ಅಂತ ದೇವರಿಗೂ ಅನಿಸ್ತಂತೆ ಒಬ್ಬನೇ ಇದ್ರೆ ಬೋರ್ ಆಗ್ತದೆ ಅಂತ ಇರಬಾರ್ದು ಇಬ್ಬರಿದ್ರೆ ಒಳ್ಳೆಯದು ಅಂತ ಕೋಟಿ ರೂಪದಲ್ಲಿ ಬಂದ ಅಂತ ಹಾಗೆ ಏನಿತ್ತು ಒಂದಕ್ಕೊಂದು ಒಂದಕ್ಕೊಂದು ಪೂರಕವಾಗಿ ಗುಂಪುಗಳು ಬರೋಕ್ಕೆ ಶುರು ಆಯಿತು ಇದನ್ನು ವಿವಾಹ ಅಂತ ಕರೆದ್ವಿ ನಾವು ನಾವು ಅದನ್ನು ಸಂಕುಚಿತ ಅರ್ಥದಲ್ಲಿ ಗಂಡು ಹೆಣ್ಣುಗಳ ಮದುವೆ ಮಾಡಿಸೋದನ್ನು ವಿವಾಹ ಅಂತೀವಿ ಅದು ಬರೀ ಗಂಡು ಹೆಣ್ಣು ಮದುವೆ ಮಾಡಿಸೋದು ವಿವಾಹ ಅಲ್ಲ ವಿವಾಹ ಅನ್ನುವಂಥ ಪದ ಬಂದದ್ದು ಸಂಸ್ಕೃತದ ವಿವಾಹ ಬಂದಿದ್ದು ಬಂದದ್ದು ವಿವಾಹ ವಹ ಅಂದರೆ ಹರಿಯೋದು ವಾಹನ ವಾಹಕ ಅಂತ ಹೇಳ್ತೀವಲ್ಲ ಹಾಗೆ ವಹ ಅಂದರೆ ಹರಿಯೋದು ವಿ ಅಂತಕ್ಕೆ ಎರಡು ಅರ್ಥ ಇದೆ ವಿ ಅಂದರೆ ಜೊತೆಯಾಗಿ ಹರಿಯುವಂಥದ್ದು ಒಂದಾದರೆ ವಿಶೇಷವಾಗಿ ಹರಿಯುವಂಥದ್ದು ಇನ್ನೋದು ಎಷ್ಟು ಚಂದದ ಮಾತಲ್ಲ ಇದು ಎಲ್ಲೋ ಹುಟ್ಟಿದ ಹುಡುಗಿ ಎಲ್ಲೋ ಹುಟ್ಟಿದ ಹುಡುಗ ಬರೀ ಆ ಹುಡುಗನ ಒಬ್ಬನ ನಂಬಿಕೊಂಡು ತನ್ನ ಇಡೀ ಮನೆಯನ್ನು ಬಿಟ್ಟು ಬರುತ್ತಲ್ಲ ಹುಡುಗಿಯ ಮನೆಗೆ ಅಂತ ಅದ್ಭುತ ಪ್ರಸಂಗ ಅಲ್ವಾ ಭಾರತೀಯ ಮಹಿಳೆ ಹೆಡ್ಸಾಫ್ ಅನ್ಬೇಕಪ್ಪ ನಾವು ನಿಜವಾಗ್ಲೂ ಆ ಹುಡುಗಿ ಇವನೊಬ್ಬನೇ ನಂಬ್ಕೊಂಡು ಬರೋದು ಇವ್ನ ಮನೆಯಲ್ಲಿ ಯಾರ್ಯಾರಿದ್ದಾರು ಗೊತ್ತಿಲ್ಲ ನಂಬ್ಕೊಂಡು ಬಂದು ಮೊದ ಮೊದಲು ಕಾಡುತ್ತೆ ತವ್ರ ಮನೆ ಹೋಗಬೇಕು ಹೋಗಬೇಕು ಅಂತ ಅನಿಸುತ್ತೆ ಅದು ಬಿಟ್ಟು ಹೋಗೋದು ಹಾಗೆ ಈ ಗಂಡನಿಗೋಸ್ಕರ ಅವು ಎಲ್ಲರ ಜೊತೆ ಹೊಂದ್ಕೋಬೇಕು ಇವನೊಬ್ಬನಿಗೋಸ್ಕರ ಬಂದದ್ದು ಎಲ್ಲರ ಜೊತೆ ಹೊಂದ್ಕೊಂಡು ಬದುಕು ಸಾಗಿಸ್ಬೇಕು ಅದು ನೋಡಿ ಒಂದು ನಾಲ್ಕೈದು ವರ್ಷ ಆದಮೇಲೆ ಅದೇ ಅಪ್ಪ ಕರೆಯೋಕ್ಕೆ ಬರ್ತಾನೆ ತವ್ರ ಮನೆಗೆ ಬಾ ಬಂದಿಷ್ಟು ಬಂದಿ ಹೋಗು ಅಂತ ಇಲ್ಲಪ್ಪ ಬರೋಕ್ಕಾಗಲ್ಲ ನನಗೆ ಭಾಳ ಕೆಲಸ ಇದೆ ಇಲ್ಲಿ ಈ ಹಚ್ಚು ಹಚ್ಚಿಕೊಂಡ ಮನೆ ಇದೆಯಲ್ಲ ಹುಟ್ಟಿದ ಮನೆಕ್ಕಿಂತ ಹಚ್ಚಿಕೊಂಡ ಮನೆ ಇದೆಯಲ್ಲ ಇದು ಎಷ್ಟು ಗಟ್ಟಿ ಆಗತ್ತೆ ಅಂದರೆ ಇದು ಇಮೋಷ್ನಲ್ ಗ್ರಾಫ್ಟಿಂಗ್ ಅಂತ ಕರಿತೇನೆ ನಾನು ಇಮೋಷ್ನಲ್ ಗ್ರಾಫ್ಟಿಂಗ್ ಇದು ಈ ವಿವಾಹ ಬರೀ ಗಂಡು ಹೆಣ್ಣೆ ನಡುವೆ ಆದಂಥದ್ದಲ್ಲ ಎರಡು ಸಂಸ್ಥೆಗಳ ನಡುವೆ ಆಗೋದು ಕೂಡ ವಿವಾಹ ಜೊತೆಯಾಗಿ ಹರಿಬೇಕು ವಿಶೇಷವಾಗಿ ಹರಿಬೇಕು ವಿಶೇಷವಾಗಿ ಹರಿಯೋದಂದ್ರೇನು ನನಗೊಂದಿಷ್ಟು ಶಕ್ತಿ ಇದೆ ನಿಮಗೊಂದಿಷ್ಟು ಶಕ್ತಿ ಇದೆ ಎರಡೂ ಸೇರಿ ದ್ವಿಗುಣವಾಗಿ ನಾಲ್ಕು ಪಟ್ಟಾಗಿ ಹತ್ತು ಪಟ್ಟಾಗಿ ಹೆಚ್ಚು ಹರಿಬೇಕು ಅದು ವಿಶೇಷವಾಗಿ ಹರಿಯಬೇಕು ಆದ್ದರಿಂದ ವಿವಾಹ ಅಂದರೆ ಒಬ್ಬರು ಇನ್ನೊಬ್ಬರನ್ನ ಕರೆದೊಯ್ಯುವಂಥ ಸಂಬಂಧ ಈ ಮದುವೆ ಆದಾಗ ಕೂಡ ಹಾಗೇನೆ ಸಾಮಾನ್ಯವಾಗಿ ಹಸ್ಬೆಂಡ್ ಆ್ಯಂಡ್ ವೈಫ್ ಆರ್ ಕಾಂಪ್ಲಿಮೆಂಟ್ರಿ ಟು ಒನ್ ಅನ್ನೋದರ್ ಅಂತ ಹೇಳೋದು ನಾನು ಒಬ್ರಿಗೆ ಅವರು ಪೂರಕವಾಗಿರ್ತಾರೆ ಸಾಮಾನ್ಯವಾಗಿ ನೋಡಿ ಹಾಗೆ ಎಕ್ಸೆಪ್ಷನ್ಸ್ ಇರ್ಬೋದೇನೋ ಗಂಡ ಜಿಪುಣ ಅಂದರೆ ಅಸಾಧ್ಯ ಜಿಪುಣ ಹೆಂಡತಿ ಭಾರಿ ಖರ್ಚು ಮಾಡ್ತಾಳೆ ಅಥವಾ ರಿವರ್ಸ್ ಗಂಡ ಖರ್ಚು ಮಾಡ್ತಾನೆ ಹೆಂಡತಿ ಬಿಗಿ ಇರ್ತಾಳೆ ಅಲ್ವಾ ಗಂಡ ಬಿಗಿ ಇರ್ತಾನೆ ರಿಲೇಷನ್ಶಿಪ್ಪಲ್ಲಿ ಏಯ್ ಹಂಗಿರು ಹಂಗಿರು ಎಂತಿ ಆರಾಮಾಗಿರು ಅಂತಾಳೆ ಅಥವಾ ರಿವರ್ಸ್ ಅದು ಹಾಗೆ ಇರೋದು ಆಗೇ ಇರೋದು ಕಾಂಪ್ಲಿಮೆಂಟ್ರಿ ಇದ್ದಾಗೆ ಚೆಂದ ಜೀವ ಹಾಗೆ ಎರಡು ಸಂಸ್ಥೆಗಳು ಬಂದಾಗ ಕೂಡ ಒಂದು ಸಂಸ್ಥೆಯಲ್ಲಿ ಇರಬಹುದಾದಂಥ ಸಣ್ಣ ಕೊರೆಗಳನ್ನು ಇನ್ನೊಂದು ಸಂಸ್ಥೆ ತುಂಬುತ್ತೆ ಅಲ್ಲಿರಬಹುದಾದಂಥ ಶಕ್ತಿಯನ್ನು ಈ ಸಂಸ್ಥೆ ಬಳ್ಕೊಳ್ಳುತ್ತೆ ಇಬ್ಬರೂ ತಮ್ಮ ತಮ್ಮ ಶಕ್ತಿಗಳನ್ನು ಸರಿಯಾಗಿ ಬಳಸ್ಕೊಂಡು ಹೋಗೋದಿದೆಯಲ್ಲ ಇದು ವಿವಾಹ ಸಮಾನ ಮನಸ್ಕಿನ ಸಂಸ್ಥೆಗಳ ನಡೆಯುವಂಥದ್ದು ಈಗ ಸಂಸ್ಥೆಗಳು ಸೇರೋದು ಈಗಾಗಲೇ ಹೊಸದೇನಲ್ಲ ಇದು ಇತಿಹಾಸ ನೋಡಿಕೊಂಡ್ರೆ ದೊಡ್ಡ ದೊಡ್ಡ ಸಂಸ್ಥೆಗಳ ಜೊತೆಗೆ ಆಗಿ ಬಂದು ನಡೆಸಿದ್ದಾವೆ ಇಂಡಸ್ಟ್ರಿಯಲ್ಲಂತೂ ನೋಡಬೇಕು ಅದ್ಭುತ ಅನಿಸುತ್ತೆ ಈ ವೆರಿಝಾನ್ ಆ್ಯಂಡ್ ವಡಾಫೋನ್ ವೆರೀಝಾನ್ ವಡಾಫೋನ್ ಎಂಥದು ಎ ಟಿ ಎನ್ ಟಿ ಮತ್ತು ಟೈಮ್ ವಾರ್ನರ್ ಕಂಪ್ನಿಗಳು ಮರ್ಜ್ ಆದದ್ದು ಎಂತ ಅಸಾಧ್ಯ ಶಕ್ತಿಗಳು ಎಕ್ಸಾನ್ ಆ್ಯಂಡ್ ಮೊಬಿಲ್ ಮೋಸ್ಟ್ ಸಕ್ಸಸ್ಫುಲ್ ಮರ್ಜರ್ ಅಂತ ಹೇಳ್ತೀವತ್ತು ಅದನ್ನು ಗೂಗಲ್ ಆ್ಯಂಡ್ ಆ್ಯಂಡ್ರಾಯ್ಡ್ ನೋಡಿ ಆ್ಯಂಡ್ರಾಯ್ಡ್ ಸಣ್ಣ ಆಗಿತ್ತು ಭಾಳ ಸಣ್ಣ ಆಗಿತ್ತು ಆಗಲೇ ನನಗೆ ಶಿವರಾಮ್ ಅವ್ರು ಹೇಳ್ತಿರ್ಬೇಕು ನೆನಪಾಗ್ತಾಯಿತ್ತು ನಂದು ಸಣ್ಣದು ಅದು ಸಮುದ್ರ ಅಂತ ಹೇಳಿದರು ಅದನ್ನು ಗುರುಪ್ರಸಾದ್ ಅವರು ತುಂಬ ಚೆನ್ನಾಗಿ ಹೇಳಿದರು ನಮ್ಮ ಕೃಷ್ಣ ಪ್ರಸಾದ್ ಅವರು ಹೇಳಿದರು ಸಣ್ಣದು ದೊಡ್ಡದು ಅಂತಿಲ್ಲ ಮರ್ಜಾದ್ಮೇಲೆ ನಾನು ಒಂದಾಗ್ಬಿಡ್ತದೆ ಅಷ್ಟೇ ಬಸವಣ್ಣವ್ರು ಹೇಳ್ತಾರೆ ಮೊದಲು ನಾನು ಅದನ್ನು ಪೂಜೆ ಮಾಡಿದೆ ಇದನ್ನು ಪೂಜೆ ಮಾಡಿದೆ ಕೊನೆ ನಿನ್ನ ಪೂಜೆ ಮಾಡಿದೆ ಕೊನೆ ನನ್ನನ್ನು ನಾನೇ ಪೂಜೆ ಮಾಡ್ಕೊಂಬಿಟ್ಟಕ್ಕೆ ನಾನು ಇನ್ನೊಳಗೆ ಇದ್ದೀನಿ ಅಂತ ನಮ್ಮ ಈಶಾವಾಶ್ಯ ಉಪನಿಷತ್ತಲ್ಲೂ ಮಾತು ಬರ್ತದೆ ಒಬ್ಬ ಸಾಧಕ ಇಡೀ ಜೀವನ ತುಡಿದಿದ್ದಾನೆ ತನ್ನ ಜೀವನದ ಗುರಿ ಏನು ಗಮ್ಯ ಏನು ಎಲ್ಲಿ ಸೇರ್ಕೋಬೇಕು ಆ ಶಕ್ತಿ ಪರಾತ್ಪರ ಶಕ್ತಿ ಹೇಗಿದೆ ಗೊತ್ತಿಲ್ಲ ಅದಕ್ಕೆ ಹೇಳ್ತಾರೆ ಹಿರಣ್ಮಯೇನ ಪಾತ್ರೇಣ ಸತ್ಯಶಾಪಿತ ಮುಖಂ ತತ್ವಂ ಪೂಷಣ್ಣಮ್ಮ ಅವರುಣು ಸತ್ಯ ಧರ್ಮಯ ದೃಷ್ಟಯೇ ನೀ ಭಗವಂತ ಅದು ಬೆಳ್ ಬಂಗಾರದೊಂದು ಪ್ಲೇಟ್ ಹಾಕಿಬಿಟ್ಟಿದ್ಯಪ್ಪ ಮರ ಸತ್ಯದ ಹಿಂದೆ ನಾನು ಕಾಣಿಸ್ತಾ ಇಲ್ಲ ಸರಿಸೋದನ್ನ ಬಂಗಾರದ್ದೇ ಆಗಲಿ ಪರದೆ ಸರಸು ಸತ್ಯ ಕಾಣಿಸ್ತಾ ಇಲ್ಲ ಹಿಂದೆ ಯಾರಿದ್ದಾನೆ ಮಹಾತ್ಮ ನೋಡ್ಬಿಡ್ಬೇಕು ಶಕ್ತಿ ಇನ್ನ ಅದಂತ ಮುಂದಿನ ಶ್ಲೋಕ ಮೈ ಜುಮ್ಮನ್ಬಿಡುತ್ತೆ ಪೂಷಣ್ಣೆ ಕರ್ಷೆ ಯಮಸೂರ್ಯ ಪ್ರಾಜಾಪತ್ಯ ವ್ಯೂಹ ರಶ್ಮಿನ್ ಸಮೂಹ ತೇಜೋ ಎತ್ತೇ ರೂಪಂ ಕಲ್ಯಾಣತಮಂ ತತ್ತೇ ಪಶ್ಯಾಮಿ ಯೋಸ ವಸೌ ಪುರುಷ ಸೋಹಮಸ್ಮಿ ಅಂತ ಶೋಕ ಹೇಳೋದು ಮುಖ್ಯ ಅಲ್ಲ ಆ ಪರದೆ ಸರಸು ಅಂತನಲ್ಲ ಸಾಧಕ ಭಗವಂತ ಸರಸ್ತಾನೆ ಪರದೆ ಸರಿಸದೇ ಆಗುವಂಥ ರಿಯಲೈಸೇಷನ್ ಇದೆ ನೋಡಿ ರೋಮಾಂಚನ ಆಗಿಬಿಡುತ್ತೆ ಹುಟ್ಟಿದಾಗ್ರಿಂದ ಒದ್ದಾಡ್ತಾ ಇದ್ದಾನೆ ಆ ಶಕ್ತಿ ನೋಡಬೇಕು ಪರಾತ್ಪರ ಶಕ್ತಿಯನ್ನು ಕಾಣಬೇಕು ಅಂತ ಹೋಗ್ತಿದ್ದಾನೆ ಸರಸು ಬಂಗಾರದ ಪರದೆಯನ್ನು ಸರಸು ಅಂತ ಕೇಳ್ತಾನೆ ಅದು ಸರಿದಾಗಿ ನೋಡ್ತಾನೆ ಸೋವಾ ಸಾವು ಪುರುಷ ಸೋಹಮಾಶ್ಮಿ ಅಂತ ಅಯ್ಯೋ ನಾನೇ ಅದು ಅಂತಾನೆ ಎಂಥ ಅದ್ಭುತ ಅದು ಯಾವ ಶಕ್ತಿಯನ್ನು ನೋಡಬೇಕು ಕಾಣಬೇಕು ಅಂತ ಜೀವನದುದ್ದಕ್ಕೂ ಒದ್ದಾಡಿದ್ನೋ ಆ ಶಕ್ತಿ ನಾನೇ ಮತ್ತೊಂದು ಯಾವುದೂ ಅಲ್ಲ ನಾನು ಬೇರೆ ಅಲ್ಲ ಆ ಶಕ್ತಿ ಬೇರೆ ಅಲ್ಲ ಅಹಂ ಬ್ರಹ್ಮಾಸ್ಮಿ ಅದ ತತ್ವ ಅದೇ ನಾನು ಅದೇ ಅದ್ರೊಳಗೆ ಸೇರ್ಕೊಂಡಿದ್ದೀನಿ ನಾನು ಅಂದಾಗ ಒಂದು ಸಲ ನಾನು ಸೇರ್ಕೊಂಬಿಟ್ರೆ ನಾನು ನೀನು ಉಭಯಗಳು ಅಳಿದು ಹೋಗ್ತಾಳೆ ಎರಡು ಒಂದೇ ಆಗಿಬಿಡ್ತೇವೆ ಹಾಗೆ ಈ ಕ್ಷಣದಿಂದ ಸಂಗಮ ಆಗಿದೆ ಆದ್ದರಿಂದ ಎಮ್ ಎಮ್ ಜೋಶಿ ಸಂಸ್ಥೆ ಬೇರೆ ಅಲ್ಲ ಗಣೇಶ್ ನೇತ್ರಾಲಯ ಬೇರೆ ಅಲ್ಲ ಎರಡೂ ಸೇರಿ ಒಂದು ಹೊಸ ಐಡೆಂಟಿಟಿ ಬಂದಿದೆ ಈಗ ಎಮ್ ಎಮ್ ಜೋಶಿ ಗಣೇಶ್ ನೇತ್ರಾಲಯ ಅಂತ ಇವತ್ತಿಂದ ಆದ್ದರಿಂದ ಇದು ನಾನು ನೀನುಗಳು ಉಭಯಗಳು ಅಳಿದಂಥ ಸ್ಥಿತಿ ಒಂದು ಮನಸ್ಥಿತಿ ಬಂದಿದೆ ಅದರಿಂದ ಇಲ್ಲಿ ಸಣ್ಣದು ದೊಡ್ಡದು ಅಂತ ಯಾವುದೂ ಮಾತು ಬರಲ್ಲ ಯಾಕೆ ಹೇಳಿದೆ ಅಂದರೆ ಗೂಗಲ್ ದೊಡ್ಡ ಕಂಪನಿ ಆ್ಯಂಡ್ರಾಯ್ಡ್ ಸಣ್ಣದಾಗಿತ್ತು ಆದರೆ ಇವತ್ತು ಸೆವೆಂಟಿ ಫೈವ್ ಫೈ ಸೆವೆಂಟಿ ಫೈವ್ ಪರ್ಸೆಂಟದಿ ಮೊಬೈಲ್ ಸರ್ ಆ್ಯಂಡ್ರಾಯ್ಡ್ ಫೋನ್ಸ್ ಆ ಥರ ಆಗುವಂಥದ್ದು ಶಕ್ತಿ ಹೇಗೆ ಡಬಲ್ ಆಗಿಬಿಡುತ್ತೆ ಅಂತ ಇದೇ ಥರ ಅದದ್ದು ಮೆಡಿಕಲ್ ಫೀಲ್ಡಲ್ಲಿ ಆದದ್ದು ಜಾನ್ಸನ್ ಆ್ಯಂಡ್ ಜಾನ್ಸನ್ ವಿತ್ ಎ ಬಯೋಮೆಡ್ ದೊಡ್ಡ ಸಂಸ್ಥೆ ಮರ್ಜಿ ಹಂಗೆ ಆದದ್ದು ಬಾಸ್ಟನ್ ಸೈಂಟಿಫಿಕ್ ವಿತ್ ಅಪೋಲೋ ಎಂಡೋ ಸರ್ಜರಿ ಕಣ್ಣು ಮುಂದೆ ಮಾದರಿಗಳಿದ್ದಾವೆ ಎಂಥ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡಿದ್ದಾರೆ ಅಂತ ಬೆಂಗಳೂರಲ್ಲಿ ಕೂಡ ಹಾಗೆ ಆಗಿದೆ ನಾನು ನೋಡಿದ್ದೀನಿ ಸಾಕಷ್ಟು ಸಂಸ್ಥೆಗಳ ಮರ್ಜ್ ಆಗಿ ಮಣಿಪಾಲ್ ಹಾಸ್ಪಿಟಲ್ ಸಾಗ್ತಾ ಇದ್ದಾವೆಲ್ಲ ಅಲ್ಲಿ ಈ ದಾರಿಯಲ್ಲಿ ಎಮ್ ಎಮ್ ಜೋಶಿ ಅವರ ಸಂಸ್ಥೆ ಶಿವರಾಮ್ ಅವರ ಪ್ರೀತಿಯ ಕೂಸು ಗಣೇಶ್ ನೇತ್ರಾಲಯ ಎರಡು ಒಂದಕ್ಕೊಂದು ಸೇರೋದು ಇದೊಂದು ಪವಿತ್ರ ಸಂಬಂಧ ನಾನು ಇಷ್ಟ ಆಗೋದಂದರೆ ಶ್ರೀನಿವಾಸ್ ಅವರು ಹೇಳಿದ್ರು ಭಾಳ ಒಳ್ಳೆ ಮಾತು ಹೇಳಿದರು ಇದು ಬರೀ ಸೇರೋದಲ್ಲ ಬದ್ಧತೆ ಈಸ್ ಅ ಕಮಿಟ್ಮೆಂಟ್ ಈ ಸಂ ಪ್ರೋಗ್ರಾಮದ ಉದ್ದೇಶ ಇಷ್ಟೇ ಇಷ್ಟೆಲ್ಲ ಮಂದಿಯ ಸಾಕ್ಷಿಯಾಗಿ ಎರಡು ಸಂಸ್ಥೆಯ ನೇತಾರರು ಕೂಡಿ ಹೇಳ್ತಾ ಇದ್ದಾರೆ ಇದೊಂದು ಬದ್ಧತೆ ಇದೆ ನಮಗೆ ಇರುವಂಥ ಸೇವೆಗಳು ಯಾವುದೂ ಕಮ್ಮಿ ಆಗೋದಿಲ್ಲ ಇನ್ನು ಓನ್ಲಿ ಹೆಚ್ಚಾಗ್ತಾ ಹೊರತಾ ಕಮ್ಮಿ ಆಗೋದಿಲ್ಲ ಅಂತ ಅದು ಹೇಳ್ತೇನೆ ಇದೊಂದು ಪವಿತ್ರ ಸಂಬಂಧ ಇದೊಂದು ಬದ್ಧತೆ ಇದಕ್ಕೆ ಮುಖ್ಯವಾಗಿ ನಂಬಿಕೆ ಶ್ರದ್ಧೆಗಳೇ ಮೂಲ ಆಧಾರ ನಂಬಿಕೆ ಶ್ರದ್ಧೆ ಎರಡೂ ಬೇಕಾಗ್ತದೆ ಪರಸ್ಪರ ಸಹಾನುಭೂತಿ ಸಹಕಾರ ಪ್ರೀತಿ ಇವೆರಡೂ ಸೇರಿಕೊಂಡಾಗ ಇದೊಂದು ಸಂಗಮ ಸಾರ್ಥಕ ಆಗ್ತದೆ ಅಂತ